ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹದೇವಸ್ವಾಮಿ.
ಪಂಚಾಯತ್ ವ್ಯಾಪ್ತಿಯಲ್ಲಿ ಇವತ್ತು ಮೂವತ್ತೆಂಟು ಬೂತ್ ಜನನು ಬಂದಿದ್ವಿ. ಇಲ್ಲಿ ಬಂದು ದರ್ಶನ್ ಧ್ರುವನಾರಾಯಣ ಅವ್ರ ನೇತೃತ್ವದಲ್ಲಿ ನಡೆದಂಥ ಈ ಸಭೆಯಲ್ಲಿ ಈ ಭಾಗದ ಜನ ಸುನಿಲ್ ಬೋಸ್ ಅವ್ರಿಗೆ ಅಭಯ ಕೊಟ್ಟಿದ್ದಾರೆ. ಅತ್ಯಧಿಕ ಮತಗಳಿಂದ ನಾವು ಗೆಲ್ಸ್ಕೊಡ್ತೀವಿ ಅಂತ. ಅದು ಖಂಡಿತ ಜಯಶೀಲರಾಗ್ತಾರೆ. ಯಾಕಂದರೆ ಚಾಮರಾಜನಗರ ಮೀಸಲು ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ಭದ್ರಕೋಟೆ. ಹಂಗಾಗಿ ಕಳೆದ ಬಾರಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಬರೀ ಸಾವಿರದ ಎಂಟುನೂರ ಹದಿನೇಳು ಮತಗಳ ಅಂತರದಿಂದ ಮಾತ್ರ ಧ್ರುವನಾರಾಯಣ ಅವ್ರಿಗೆ ಸೋಲಾಗಿತ್ತು. ಅದು ಆ ಸೋಲು ಸೋಲೇ ಅಲ್ಲ. ಪ್ರಸಾದ್ ಅವ್ರ ವಿರುದ್ಧ ಅಷ್ಟೇ ಐದು ಲಕ್ಷದ ನಲವತ್ತೊಂಬತ್ತು ಸಾವಿರ ಮತಗಳನ್ನ ಇವರು ತಗೊಂಡಿದ್ರು. ಅದರಿಂದ ಅದು ಸೋಲು ಸೋಲೇ ಅಲ್ಲ. ಈ ಬಾರಿ ಅತಿ ಹೆಚ್ಚು ಅಂದರೆ ಸುನಿಲ್.
ಈ ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸುನಿಲ್ ಬೋಸ್ ಸರ್ ಅವ್ರನ್ನ ನಮ್ಮ ಹುಲ್ಲಳ್ಳಿ ಭಾಗ ತುಂಬ ಕಾಂಗ್ರೆಸ್ ಅಲೆ, ಎಲ್ಲ ಮಹಿಳಾ ಮಹಿಳಾ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಒಲವು ಇರೋದ್ರಿಂದ ನಾವು ಖಂಡಿತ ನಮ್ಮ ಈ ಭಾಗದಲ್ಲಿ ಸುನಿಲ್ ಬೋಸ್ ಸರ್ ಅವರಿಗೆ ಧ್ರುವನಾರಾಯಣ ಸಾಹೇಬರು ಮತ್ತು ಮಾದೇವಪ್ಪ ಸಾಹೇಬರು ಮಾಡೋ ಅಭಿವೃದ್ಧಿ ಕೆಲಸಗಳನ್ನ ಆಧಾರವಾಗಿ ಇಟ್ಕೊಂಡು ಖಂಡಿತ ಅವ್ರನ್ನ ಹೆಚ್ಚು ಅಂತರ ಮತದಿಂದ ನಾವು ಚ- ಚಾನ ಚಾಮರಾಜನಗರ ಮೀಸಲು ಕ್ಷೇತ್ರದಿಂದ ಅತ್ಯಧಿಕ ಮತದಿಂದ ಗೆಲ್ಲಿಸ್ತೀವಿ ಅಂತ ಈ ಸಂದರ್ಭ.
ಸುಮಾರು ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ಲೀಡು ನಮ್ಮ ಶಾಸಕರಾದ ದಿವ ಇವರ ದರ್ಶನ ಸಾಹೇಬರು ಕೊಟ್ಟಿದ್ದು. ಇವಾಗ ಅದಕ್ಕೆ ಹದಿನೈದು ಹದಿನೈದರಿಂದ ಇಪ್ಪತ್ತು ಸಾವಿರ ಮತದಿಂದ ಹೆಚ್ಚಿನ ಮತವನ್ನು ಕೊಡ್ತೀವಿ ನಮ್ಮ ಸುನೀಲ್ ಬೋಸ್ ಅವರಿಗೆ.
ಕಾಂಗ್ರೆಸ್ಸು ಭದ್ರಕೋಟೆ. ಅದರಲ್ಲೂ ಏನೋ ನೋವಿನ ಸಂಗತಿ ಏನಂತಂದರೆ, ಹೋದ ವರ್ಷ ನಮ್ಮ ದಿವಂಗತ ಧ್ರುವನಾರಾಯಣ ಸಾಹೇಬರು ಸೋತರು, ಒಂದೂವರೆ ಸಾವಿರ ಮತದ ಮತದ ಕಡಿಮೆಯಲ್ಲಿ ಸೋತರು. ಆ ಸೋಲುವಿಗೆ ನಮ್ಮ ಕಾಂಗ್ರೆಸ್ನವರೇ ಕಾರಣ ಆದರು. ಯಾಕಂತ ಹೇಳಿದ್ರೆ ನಮ್ಮದೇ ಸಮುದಾಯದ ಶ್ರೀನಿವಾಸ ಪ್ರಸಾದ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತೇಳಿ ಧ್ರುವನಾರಾಯಣ ಅವ್ರನ್ನ ಹೀನಾಯವಾಗಿ ಧ್ರುವ ಶ್ರೀನಿವಾಸ ಪ್ರಸಾದ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನೋಡಿ ಧ್ರುವನಾರಾಯಣ ಅವ್ರನ್ನ ಸೋಲಿಸ್ಬಿಟ್ರು. ಅದರಿಂದ ನೋವಿನ ಸಂಗತಿ. ಈ ಬಾರಿ ಅದು ಅದೇ ರೀತಿ ಏನಾಗಲ್ಲ. ಎಲ್ಲ ಎಮ್ ಎಲ್ ಎಗಳು ಜೊತೆಗೂಡಿ, ಜೊತೆಗೆ ದರ್ಶನ್ ಧ್ರುವನಾರಾಯಣ ಅವರ ಅಭಿಮಾನಿಗಳು, ಧ್ರುವನಾರಾಯಣ ಅವರ ಅಭಿಮಾನಿಗಳ.